ಅಲ್ಲ, ಗಂಡು ಮಕ್ಳಂತೂ ಹಿಂಗಾಗೋದ್ರು, ಹೆಣ್ಣು ಮಗುವನ ಅವಳೆ ಬಿಡು ನನ್ನ ಪಾಲ್ಕ ಅಂದ್ರೆ ನೋಡು. ಕಿವಿಗೆ ಮಿಷಿನ್ ಹಾಕ್ಸ್ಕೊಂತೀನಿ ಅಂದರೆ ಏನಕ್ಕೆ ಅಂತಾಳೆ. ಅಯ್ಯೋ, ಯಾವ ಮಕ್ಕಳು ಯಾವ ಮರಿನೋ ಹೋಗು. ಕಟ್ಕೊಂಡಿರೋ ಗಂಡು ಇಲ್ಲ, ಮಕ್ಕಳು ಇಲ್ಲ, ಯಾರು ಯಾರೂ ಇಲ್ಲ ಇವಾಗಿನ ಕಾಲದಾಗ.
ಅದಕ್ಕೆಂತಿರ ನಿಧಾನ ಬಾ, ನಿಧಾನಾಗಿ. ಹ್ಞೂ ಬಾ, ನನ್ನ ಕೈ ಹಿಡ್ಕೊಂಡಿದ್ದೀನಿ ಬಾರ. ಹ್ಞೂ ಬರ್ತಾ ನೀರು ಅಲ್ಲೇ ನಿಧಾನಗ ಬಾ. ಜೈ ಕಾಲು ನೋಟದಲ್ಲೇ ದಾಟಿ. ಹ್ಞೂ ತೋಳು ತೋಳು ತೆತ್ತಿರೋದ ಅಂತೆ. ಹ್ಞೂ ಏನು ಮಾಡ, ಕಾಲ ಮೇಲೆ ಆಗ್ತದೆ ಬಿಡು. ಹ್ಞೂ ನಿಧಾನ ನಾನು ತುತ ತುತದಂತೀನಿ ಹ್ಞೂ ಹಂಗೆ ತುತ.
ಲೇ, ಹೆಂಗದ ಕಾಲು ನೋವು?
ಮೇಲೆ ಮೇಲೆ ಮೆಚ್ಚು ಮೇಲೆ ಆಯ್ತು ಇವಾಗ.
ಇಲ್ಲ ಮೇಲಿಲ್ಲ. ಓ, ಆ ಪಂಡಿತ್ನ ಅವ್ರ ಮನೆಗಿನ ಹೆಂಗ್ಸ್ರಿಂಗೆ ಇವ್ರ ಮನೆಗಿನ ಹೆಂಗ್ಸ್ರಿಂಗೆ ಅಂತ ಹೇಳೋದು ಬಿಟ್ಬಿಟ್ಟು ಆ ಮದ್ದುಗಳು ಕೊಡ್ತಾನ ನೋಡಿ ನೀನು. ಮುಂಚೆ ಒಂಥರ ಇದ್ನು, ಇವಾಗ ಒಂಥರ ಆಗೋಗವನೆ. ಹಾಂ, ಗೋಲಾದನು ಮೂರು ನನ್ನ ಮಗನು. ಎಲ್ಲ ನಿಮ್ಮ ತಾತನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರಾ? ಅವನ ಹತ್ರ ನೋಡ್ಕೊಂಡವನ ಅಪ್ಪನ ಹಾಕಿದ್ದ ಆದ ಮರ ಅಂತ.
ಅಯ್ಯೋ ಕಡಿಮೆ ಕಡಿಮೆ ಎಂತದಿಕ ಕಿವಿಗೆ ಕೇಳ್ತೀರ ಅಲ್ಲಿ ಅದಕ್ಕೆಂತಲೋ ನನ್ನ ತಲೆ ತಿನ್ನತ್ತಾವಲ್ಲಪ್ಪ.
ನಿಮ್ಮ ತಾತನ ಕೆಳ ಶಂಕರ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ. ಆ ಪಂಡಿತ್ನ ಮುಂಚೆ ಚೆನ್ನಾಗಿದ್ನ, ಇವಾಗ ಅವ್ರ ಮನೆ ಸುದ್ದಿ ಇವ್ರ ಮನೆ ಸುದ್ದಿ, ಆ ಹೆಂಗ್ಸ್ರಿಂಗೆ ಈ ಹೆಂಗ್ಸ್ರಿಂಗೆ ಹೇಳೋದು ಕಲ್ತ ಮೇಕ ಇನ್ನು ಅಪ್ಪನ ಕೈಯಾಗ ಮದ್ದು ಹಿಡಿತದನ? ಮದ್ದು ಹಿಡಿಯಲ್ಲ.
ಅಯ್ಯೋ ಮೇಳ ಅಂತತಿ, ಮೇಳ ಆಯ್ತು ನಂಕ ನಚ್ಚು ನೋಯ್ತದ ಅತ್ತೆ.
ಅದೇ ಅದೇ. ನಿಮ್ಮ ತಾತನ ಅಪ್ಪನಾಕಿ ದಾದ ಮರ ಅಂತ ಅಪ್ಪನೇ ಹಿಡ್ಕೊಂಡವನೆ. ಇವಾಗ ಆಸ್ಪತ್ರೆಗೆ ಬಂದವೆ. ಈ ನಾಟಿ ಔಷಧಿ ಯಾರು ತಕೊಂತಾರೆ? ನೀನು ಆಸ್ಪತ್ರೆಗೆ ಹೋಗಕ್ಕಾಗಲ್ಲ. ಲೇ ಸ್ನೇಹಿ,
ಆಸ್ಪತ್ರೆಗೆ ಏನಂತದೆ? ತೆಗಿ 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 ಅಂತ ಇತ್ತಲ್ಲ ಅದಕ್ಕೆಂತೀರ ಜೀವನ ಕುರಿತ್ಯಾ? ಆ ನಳೆ ಉಂಟ ಮಾಡೋರಂತ ಯಾಕವಲ್ಲ? ಯಾ ಬೇಡ, ತಿನ್ನಿ ನಾನು ತಿನ್ನಕ್ಕಾಗಲ್ಲ. ಜೀವನ ಬೇಡ, ನೀನು ತುತ ಬಾ. ಬೇಡ, ನಿಂಗೇನ ಬೇಕಂದ್ರೆ ಹೇಳ್ತಂತೀನಿ ನಾನೇ. ಹ್ಞೂ ಏನ್ ಬೇಡ, ಆಮೇಲೆ ತಾಡುಣ್ಯ ಅಂತ ಕೋನ ಬೇಡ. ಕಲ್ಲಿ ನೀನ ಕಾಲೆಲ್ಲ ಮೇಲೆ ಚೆನ್ನಾಗಿ. ಹ್ಞೂ ಆಮೇಲೆ ಹೋಗೋಣ. ಅವಾಗ ಚಪಾತಿ ಹತ್ತಕ ಹೇಳಿದ್ನೆ ತಾಡುಣ್ಯನ ತೊತ್ತು ಅಂತ. ಮತ್ತೆ ಇಡು, ಆಗಾಗ ಬಂದಳು. ಏ ತಾಡುಣ್ಯ ಬಾ. ಅದಕ್ಕೆಂತಲೋ ಏನಾಯ್ತು ಕಾಲಕ? ಅಯ್ಯೋ, ತೊಳ್ಳು ತತ್ಬಿಟ್ಟಾರೆ ಆ ತಾಡುಣ್ಯ. ಏನ್ ತತ್ತಿರೋದು? ತೊಳ್ಳು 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 ತತ್ತದ ತೊಳ್ಳು ಮನುನ. ಅಯ್ಯೋ, ಹಂಗಾರೆ ತೊಳ್ಳು ಮೇಲೆ ಓರಾಕುದು ನಾವು. ಹ್ಞೂ ಅದೇ ಓರಾಕುದು. ಹ್ಞೂ ತೊಳ್ಳು ಮೇಲೆ ಓರಾರ ತುತ್ಬಿಟ್ಟದೆ.
ಲೇ ಬರ ಇಲ್ಲೇ, ಲೇ ಕಾರುಣ್ಯ ಕೈಲಾಸ ಬರ ಇಲ್ಲೇ.
ಬರ್ತೀನಿ ನಮ್ಮ ಅಮ್ಮನ ಹೇಳಿಲ್ಲ. ಹ್ಞೂ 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 ಅದಕ್ಕೆ ಅಂತ ನಾವು ಕಾಳಕ ಹಬ್ಬ ಆಗುತ್ತದೆ ಪಾಪ ಅಂತ. ಅದೇ ನಾಟಿ ತೇಯಿ. ಹ್ಞೂ ನಿಂಬೆನ ದೂತು ಬಿದಿಳ ನುಂಗಿತಾಳೆ. ಅಡಗ ಬೇದಿಗೆ ಹಾಕಿದ್ರೆ ಅಡಗ ಬಣ್ಣದನ ನೋಡಕ್ ಹೋಯ್ದೆ.
ತತ್ತು ಬಿಟ್ಟದ ನೋಡು ತೊಲ್ಲು. ಅಯ್ಯೋ, ಎಂತ ತೆತ್ತ ಆಯ್ತು ನೋಡು. ಮೇಲಾತದೆ ಬುರು ಆದಿತ್ಯಂತಡ. ಪನ್ನೀತರ ಔಷಧಿ ತೊತ್ತವ್ರಲ್ಲ. ಹ್ಞೂ, ಔಷಧಿ ತೊತ್ತವ್ರೆ. ಲೇ, ನಾನು ನಿನ್ನ ಮೇಲೆ ತೊಳ್ಳು ಮೇಲೆ ಓಡಾಡಲ್ಲಮ್ಮ. ಹ್ಞೂ, ನಾ ಮಾತ್ರ ಓಡಾಡಲ್ಲ ತೊಳ್ಳು ಮೇಲೆ. ನೋಡ ಆದಿತ್ಯಂತ ತಾಳೆ ಹೆಂಗಾಗುತ್ತದೆ. ನಾನು ಓಡಾಡಲ್ಲ ಅಂದ್ರೆ ಓಡಾಡಲ್ಲ. ಅದೇ ಅದೇ, ನಾನು ಓಡಾಡಲ್ಲಪ್ಪ ತೊಳ್ಳು ಮೇಲೆ. ಹ್ಞೂ, ತೊಳ್ಳು ತುತ್ತು ಬಿಟ್ಟದೆ ತಾಡು. ನ್ಯಾ ಓಡಾಡಬೇಡ ನೀನು.
ಲೇ ಆಶಂಕರ, ಆಶಂಕರ, ಬಾರ, ಎದ್ದು ಒಳಕ, ಎದ್ದು ಒಳಕ್ ಬಾರ.
ಏನಮ್ಮ?
ನಡಿಯ, ಒಳಕ್ ನಡಿ. ಅವಳ ಜೊತೆಗೆ ಸೇರ್ಬೇಡ ನೀನು. ಆಗಿದ್ ಸಾಕು ನನ್ನ ಮರ್ಯಾದೆ ನಿಂಕ.
ಅಯ್ಯ, ಏನಕ್ಕ? ಅವಳೇನ್ ಮಾರಲ್ಲ ತೊಳ್ಳು ತತ್ತಿಡೋದಕ್ಕ?
ಬೇಕಾಗಿಲ್ಲ, ಅವಳ ಜೊತೆಗೆ ಇನ್ ಮೇಲೆ ನೀನು ಸೇರ್ಕುಡ್ದು, ಅವಳು ಕೂಡ ಮಾತಾಡ್ಕುಡ್ದು, ಅವಳು ಇದ್ದಿತ್ತಾವ ನೀನು ಇರ್ಕುಡ್ದು.
ಮಾವು ಚಾಜಮ್ಮ, ಬಾಯ್ ಮುಚ್ಚಮ್ಮ. ಓ, ಏನೇತಲ್ ನೋರಂಗೆ ಬಾಯ್ ಮುಚ್ಚಂದಿಡೋಗ್ ನೀನು.
ಏಯ್, ನಿಂಕ್ಯಾಕೆ ನಿಂಕ್ಯಾಕ ಬಾಯಿ ಮುಚ್ಕೊಂಡಿರೋ? ನಾವು ನನ್ನ ಎಷ್ಟು ದಿಕ್ಕು ಬಿದ್ದಿದ್ರಿ ಅಂತ ನಮಗ್ ತಿಳಿದು. ಏನು ಹಾವು ಕಚ್ತೋ ಏನು ಕಚ್ತೋ ಅಂತ. ಓಹ್, ಇವಳು ಹೇಳಕ್ ಬಂದ್ಬಿಟ್ಟವಳೆ ಬಾಯಿ ಮುಚ್ಕೊಂಡಿರೋ ಅಂತ. ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ಏ, ಎದ್ದೇಳ ಮೇಲ್ಕ, ನಡಿ ಒಳಕ.
ಮಾವು ವಾ ನೀನು ಬಾಯ್ ತಂದ. ಓ, ನಾನೇನು ಹೇಳಿನೇನ ತೆಲುಕ ತೆತ್ತು ಅಂತ? ಹೆಂಗೇತಲ್ ನೋಡಿ ತವಜಿ ಬೈ ನೀನ.
ಬೀಳ್ತಾವೆ ಏಟಕ್ ನಿಂಕ. ಇನ್ನೊಂದ್ಸತಿ ಏನೋ ನನ್ನ ಮಗನ ಜೊತೆಗೆ ಮಾತಾಡಿದ್ದೆ ಅಂದ್ರೆ. ಓಹ್, ಅದೇನು ಮಾತಾಡ್ತಾವ್ರ ಇವ್ರು ಒಟ್ಲುದಾಗ ಒಂದು ಕೇಳಿಸ್ತೋಗ್ ನಂಕ. ಆ ಶಂಕರ, ನನ್ನ ಮಾತು ಕೇಳೋ. ಇವತ್ತು ಅದು ಕಚ್ಚದೆ, ನಾಳೆ ಇನ್ನೊಂದು ದಿವಸ ಬೇರೆ ಕಚ್ಚದೆ. ಅವಳ ಜೊತೆಗೆ ಸೇರ್ಬೇಡ ನೀನು. ಏನು ಇಬ್ರು ಗುಡ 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 ಅಂತ ಹಗಲು ರಾತ್ರಿ ಮಳೆ ಗಿಳೆ ನೋಡ್ದಿರ ಓಡಾಡ್ತಾ ಇರ್ತೀರ. ನಡಿ ಒಳಕ.
ಮಾವು ವಾ ಮಮ್ಮ, ಮಾವು ನೀನು, ಮಾವು ಚಾಚಮ್ಮ. ಓ ಮಮ್ಮಳಕ ಬಾಯ್ ಚಂದ. ಓ, ಬಂದ್ಬಿಟ್ಟು ಅಂತಾರೆ ಇಲ್ಲೇ. ಓ ನೀನ, ಓ ನೀನ ಮನೆಕ. ಓ, ನೀನ್ ಹೇಳ್ದಂಗೆಲ್ಲ ಕೇಳಲ್ಲ ನಾವ. ನಮ್ಮ ಅಣ್ಣ ಹೇಳ್ದಂಗೆ ಕೇಳದ್ ನಾವ.
ಬೀಳ್ತಾವ್ ನೋಡ್ಕ ಏಟ್ಗಳು, ಏಟ್ಗಳು ತಿಂತೀಯ ನನ್ನ ಕೈಗೆ. ಆ ಶಂಕರ ನೋಡ, ಎದ್ದೇಳ ಮೇಲಕ, ಎದ್ದೇಳ.
ಅಪ್ಪ, ನೋರ ತವಜಮ್ನ.
ಏನಂತೆ?
ಆದಿತ್ಯಂತನ ಜೊತೆಗೆ ನಾನು ಮಾತಾಡ್ಕೂದಂತೆ, ಅವಳು ಮನೆಗೂ ಹೋಗ್ಕೂದಂತೆ. ಆದಿತ್ಯಂತನು ಎಲ್ಲಿದ್ರೆ ನಾನು ಅಲ್ಲಿಗೂ ಹೋಗ್ಕೂದಂತೆ.
ಯಾಕೆ ತಿಂದು ಮುಸ್ತೇನೆ ನಿಂಕ?
ಲೇ ಹೋಗಲೇ ಹೋಗ. ನೆನ್ನೆ ಗಂಟೆ ಮಾತಾಡಲ್ಲ ಮಾತಾಡಲ್ಲ ಅಂತ ಇದ್ದೆ, ಇನ್ನಿಂಕ್ಯಾಕ ಅನ್ಸುದ್ದಿ? ಲೇ ಶಿಕೋನ, ಏನವು?
ಮನೆ ಗೃಹ ಪ್ರವೇಶವು, ಕಾಲ್ಡುಗ್ಲು ಕಾಲ್ಡುಗ್ಲು.
ವಾ, ಮೈಸೂರು ಪಾಕೆಲ್ಲ ತಂದಿದ್ಯೇನಾ? ನಿಮ್ಮ ಅಪ್ಪನ ಇಲ್ಲಿ ಮಾಡ್ಸಲ್ಲಂತೇನಾ? ಮಾಡ್ತಾರಂತ ಇಲ್ಲೇ, ನೀನು ಅಲ್ಲೇ ತಕೊಂಬಂದ್ಬಿಟ್ಟೇನಾ?
ಅಯ್ಯ, ಮುಂದೊಂದು ತಲೆನೋವು. ಕಿವುಡ್ ಕಿವುಡ್ ಅಂದ್ರೆ ತೋಡ್ ತೋಡುತ್ತಾಳೆ.
ಲೇ ಒಂದು ಕೊಡಲೇ, ಹೆಂಗ್ ಮಾಡೋರು ನೋಡೋಣ.
ಇರು, ಎತ್ಕೊಂಬಂದು ತಲೆ ಮೇಲೆ ಪಟ್ ಅಂತ ಹಾಕ್ತೀನಿ ಇರು.
ಇದೇನಾ ಬಾಕ್ಸ್ ಬಾಕ್ಸ್ ತಂದು ಇಲ್ಲಿಕ್ಬಿಟ್ಟೆ? ನಂಗೊಂದು ಎರಡು ಕೊಡಲೇ ಸಾಕು. ಹುಡುಗರು ನೋಡಿದ್ರೆ ನೀನು ಕೊಡು ಕೊಡು ಅಂತಾರೆ.
ತಿಂತೀನೋ ಎಲ್ಲ ನೀನೇ ತಿನ್ಬಿಡು.
ಆ ಶಂಕರ, ನನ್ನ ಮಾತು ಕೇಳ್ತಿಲ್ಲ, ಎದ್ದೇಳು ಮಾನವಾಗ್ಯ. ಏಟಿಗೆ ಬೀಳ್ತಾವ ಆ ಶಂಕರ ಅನಿಕ. ನನ್ನ ಕೈಗೆ ಏಟಿಗೆ ತಿಂತೀಯ ನೀನು? ಎದ್ದೇಳ ಮೇಲಕ್ಕ, ಸಾಕು. ಅಮ್ಮನ್ ಸವಾಸ ಮಾಡಿದ್ ನೀನು ಅನ್ಭೋಗ್ಸಿದ್ವ.
ಏಯ್, ಯಾಕ ದುರಂಕರ ನನಕ ತೆಗೆದು ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕು? ಗಿರ್ರ ಅಂತ ತಿರುಗಿ ಕೆಳಗೆ ಬಿದ್ದೋಗ್ಬಿಡ್ಬೇಕು.
ಲೇ ನಿನ್ ಕ್ಯಾಕ, ನಿನ್ ಕ್ಯಾಕ? ನನ್ನ ಮಗನೂ ಇಷ್ಟ, ನನ್ನ ಇಷ್ಟ. ಏನೋ ನಾನು ಹೆಚ್ಚು ಕಮ್ಮಿ ಆಗಿದ್ದಿದ್ದು? ಯಾರು ಆತ ಇದ್ರು? ಯಾರು ಆತ ಇದ್ರೇಳ?
ಏ, ನಾನೇ ಎತ್ಕೊಂಡಾಗ ಹುಡುಕ್ತಾ ಇದ್ದೀನಿ ಕದ್ರಿರು. ಅದು ಆ ಸಾವು ಯಾಕೆ ಸಾಯ್ತಾ ಇದೆಯಾ? ನಾನೇ ಎತ್ಕೊಂಡಾಗ ನಿನ್ನ ನಿನ್ನ ಗಂಡನ ಇಬ್ಬರನ್ನೂ ಹುಡುಕ್ತಾ ಇದ್ನೆ. ಹೋಗಿದ್ರೆ ಓದ್ತಾ ಇದ್ನ ಅವನೇ.
ಮಾತ್ರ ಮಾತ್ರ ನೋಡ್ಕೊಂಡು ಮಾತಾಡಲೇ, ಹೆಂಗಂದ್ರೆ ಹಂಗೆ ಮಾತಾಡಬೇಡ ನೀನು. ಲೇ ನಡಿಯ ನಡಿಯ.
ಅಪ್ಪ, ನೋಡಪ್ಪ ಅಂತಲೆ ಚವಜೆ.
ಅವಳ ಕತೆ ಕಟ್ಕ ನೀನು, ಕಟ್ಕ ಅವಳ ಕತೆ.
ಯಾವಳ ಸ್ನೇಹಿ, ಇನ್ನೊಂದ್ಸತಿ ಏನೋ ನನ್ನ ಮಗನ ಸುದ್ದಿಗೆ ಬಂದಿದ್ದಿ ಅಂದ್ರೆ ಬರ್ರ ಬರ್ರ ಹೇಳ್ಬಿಡ್ತೀನಿ. ಎದಳಪ್ಪ, ನಡಿಯಪ್ಪ.
ಏಯ್, ನಿನ್ನ ಮಗನ ಹಗ್ಗಾಕಿ ಕಟ್ಟಕ್ಕ ನಿಮ್ಮ ಮನೆಗೆ. ಹ್ಞೂ, ಕಟ್ಟಕ್ಕ ಹಗ್ಗಾಕಿ ಎತ್ಕೊಂಡು ಕರ್ಕೊಂಡು ಹೋಗ.
ಹಗ್ಗ ಕಟ್ಟಾಕ್ತೀನಿ, ರೂಮಕ್ಕಾಗ ಬಾಗ್ಲಾಕ್ತೀನಿ. ನಿಂಗ್ಯಾಕ ನಿಂಗ್ಯಾಕ? ನಿನ್ ಕೆಲಸ ನೀನು ನೋಡ್ಕೋಗೋ. ನಿನ್ನ ಮಗಳನ್ನ ಬಂದೋಬಸ್ತಾಗಿ ಇಕ್ಕೋ, ನನ್ನ ಮಗನ ಜೊತೆಗೆ ಬಿಡ್ಬೇಡ.
ನೋಡ, ಕೋಪ ಬಸ್ಬೇಡ. ನೀನೇ ತಾನೇ ನನ್ನ ಮಗಳ ಜೊತೆಗೆ ನಿನ್ನ ಮಗನ ಇರೋದು ಬೇಡ ಅಂತ ಹೇಳ್ತಾ ಇರೋದು. ನಿನ್ನ ಮಗನ ಬಂದೋಬಸ್ತಾಗಿಕ್ಕೋ. ನನ್ನ ಮಗಳು ಇಲ್ಲೆಲ್ಲ ಓಡಾಡ್ತಾಳೆ, ಇಲ್ಲೆಲ್ಲ ಕುಣಿತ್ಲಾಡ್ತಾಳೆ, ಇಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾಳೆ. ನಿಂಗೆ ಯಾಕ, ನಿಂಗೆ ಯಾಕೆ ಹೇಳೋ? ಕರ್ಕೊಂಡೋಗಿ ನಿನ್ನ ಮಗನ ಕರ್ಕೊಂಡೋಗು. ಅಲ್ಲ, ಮಕ್ಳು ಮಕ್ಳು ಮಧ್ಯೆ ದ್ವೇಷ ತಂದಿಕ್ತಿಯಲ್ಲ, ನೀನೇನು ಮನುಷ್ಯ ಏನು ನೀನು? ಆ ಎಳೆ ಮಕ್ಳು ಮನ್ಸನ್ನ ಕಾಲ್ ಮಾಡ್ತಾ ಇದೀಯಾ?
ಅದೇ ಅದೇ. ತಡಿಲ್ಲ ಈ ಚವಜೆ.
ಬಾಯ್ ಮುಚ್ಕೊಂಡಿರ ಲೇ, ಇರೇ, ನಿಂಗ್ಯಾಕೆ?
ಏಯ್, ಬಾಯ್ ಚಂದ ಹೋದೆ. ಮರ್ಯಾದೆ ಸತ್ತ ಮ್ಯಾತೆ ಓದಲ್ಲ. ಬಂದ್ ನೀನ್ ಬಾಯ್ ಚಂದ.
ಅವಳೆಲ್ಲ ಇವತ್ತು ಎಡಮಗ್ಳ ಗೆದ್ದವಳು ನನ್ನ ಕೈ ಗೇಟಿಗೆ ತಿಂಬಿಟ್ಟು ಓದಾಡ್ತಡಿ.
ಲೇ, ನನ್ನ ಗಂಡ ಇವತ್ತು ಒಂದು ಏಟಾಕಿಲ್ಲ, ನೀನು ಯಾವ ನನ್ನ ಒಯ್ಯಕ್ಕ? ನೀನು ಯಾವ ನನ್ನ ಒಯ್ಯಕ್ಕ?
ನೀನು ಗಂಡ ಏಟ್ ಹಾಕಿಲ್ಲ ಅಂದ್ರೆ ಹಾಂ ಅವನಾಗ ದಿಗ್ಲು ಬಿತ್ಕೊಂಡು ನಾನು ಇರ್ತೀನಿ ಅನ್ಕೊಂಡಿದ್ದೇನೋ?
ನಿಂಗೆ ತಾಕತ್ತಿದ್ರೆ ಒಂದೇಟ್ ಹಾಕ ನೋಡೋಣ, ಹಾಕೋ.
ನನ್ನ ತಾಕತ್ತು, ನನಗೆ ತಾಕತ್ತು ಕೇಳ್ತಾ ಇದೆಯಾ? ಇಂದಳ ಕೊಡ್ತೀನಿ, ತಕಳೆ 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 ತಕ ತಕ.
ಅಯ್ಯೋ, ಏನೋ ಬಂದಿರೋ ನಿಮ್ಗೆ ಯಾಕೆ ಕಿತ್ಲಾಡ್ತಾ ಇರೋದು? ಹಾಂ, ನನ್ನ ವ್ಯಕ್ತಿನ, ನನ್ನ ವ್ಯಕ್ತಿಯ, ನನ್ನ ವ್ಯಕ್ತಿನ, ನನ್ನ ವ್ಯಕ್ತಿಯ?
ನನ್ನೇ ಹೋಗ್ತೀನಿ, ನನ್ನೇ ಹೋಗ್ತೀಯ, ನನ್ನೇ ಹೋಗ್ತೀಯಾ, ನನ್ನೇ ಹೋಗ್ತೀಯಾ?
ಲೇ ಲೇ, ಯಾಕೆ ಕಿತ್ಲಾಡ್ತಾ ಇರೋದು ಇಬ್ರುನ? ಏ ಸಾವಿತ್ರಿ ಅಕ್ಕ, ಬಿರು ಬಾಕ ಇಲ್ಲೇ.
ಸುಮ್ಮ ಸುಮ್ಮನೆ ಹೇಳ್ತಾ, ಸುಮ್ಮ ಸುಮ್ಮನೆ ಹೇಳ್ತೀನಿ, ಸುಮ್ಮ ಸುಮ್ಮನೆ ಹೇಳ್ತೀಯಾ ಹೇಳ್ತೀಯಾ?
ಇರಲೇ, ಮಾವನ್ ಬರ್ಲಿರ, ನಿಂಗೆ ಮಾಡಿಸ್ತೀನಿರ. ಯಾರೋ ನಾನು ಒಯ್ದಿದ್ದು?
ನೀನೇ ತಾನೇ ತಾಕತ್ತಿದ್ರೆ ಒಂದು ಏಟಾಕ್ ಬಂದಿದ್ವಾ, ಅದಕ್ಕೆ ನಾನು ತಾಕತ್ತು ನೋಡ್ತಿದ್ವಾ? ಹಾಂ, ನನ್ನ ಮೇಲೆ ಚಾಲೆಂಜ್ ಮಾಡ್ತೀನಿ ಲೇ, ಏನು ಅನ್ಕೊಂಡಿದ್ಯಾ ನನ್ನ?
ನಿನ್ನ ಹೊಟ್ಟೆ ಊರ್ದೋಗ, ನಿನ್ನ ಮಗಳು ನೀನು ಕರ್ಕೊಂಡು ಹಾಳು ಬಿಟ್ಕೊಂಡು ಹೋಗೋ. ನನ್ನ ಮಗನಿಗೆ ರಾತ್ರಿ ಏನು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಯಾರು ನೋಡ್ತಾ ಇದ್ರು? ಯಾರು ನೋಡ್ತಾ ಇದ್ರು?
ಏನು ಬೀದಿಗೆ ಬಿಟ್ಟು ಬಿಡ್ತಾ ಇದ್ರು ನಿನ್ನ ಮಗನ್ನ? ಹ್ಞೂ, ಪಾಪ ಯಮನೆ ಕೂಲಿನಲ್ಲಿ ಮಾಡ್ಕೊಂಬಂದ ಮಗನ ತೋರಿಸ್ತಾ ಇದ್ಲು.
ಅಯ್ಯೋ ತಡಮ, ఇప్పుడు ಕಿತ್ತಾಡ ಕಿತ್ತಾಡ ಕಿತ್ತಾಡದ.
ಮಾವನ್ ಬರ್ಲಿರಲೇ, ನಿಂಗೆ ಮಾಡಿಸ್ತೀನಿ ಇರು.
ಏ ಹೋಗಲೇ ಹೋಗೆ.
ಏ ಬಾರ, ಬಾ ಒಳಗೆ ಬಾ. ನಿನ್ನಿಂದ ನೋಡು ಯಾವನವನ್ ಕೈಗೂ ಏಟಿಗೆ ತಿಂದಿದ್ದಾಯ್ತು ನಾನು.
ಯಾವನವನ್ ಅಂದಿದ್ಯ ಅಂದ್ರೆ ಬಿಡ್ತೀನಿ ಹಿಂದ್ಗಡೆಯಿಂದ, ಹೆಂಗಿರ್ಬೇಕೋ ಬಿಟ್ರೆ ಗರ್ರ ಅಂತ ತಿರ್ಗ್ಬಿಡ್ಬೇಕು.
ಹೋಗಲೇ ಹೋಗ.
ನೀನು ಹೋಗೆಲೇ ಹೋಗೆ,
ಏ ಬಾರ, ಬಾ ಹೋಗನ್ ಬಾ.
ಬಾಯ್ ಮುಚ್ಕೊಂಡು ಹೋಗೆಲೇ. ನಿನ್ನ ಮಗನ ಕರ್ಕೊಂಡೋಗಿ ಹೊಲ್ಗಟ್ ಮೇಲೆ ಕುಳ್ಸ್ಕೋಗೆ, ಯಾರು ಬೇಡ ಅಂತಂದ್ರು?
ಹೊರ್ಗಡ್ ಮೇಗನ ಕುಳ್ಸ್ಕೊಂತೀನಿ, ತಲೆ ಮೇಲೆನ ಕುಳ್ಸ್ಕೊಂತೀನಿ. ನಿಂಗೆ ಯಾಕೋ, ನಿಂಗೆ ಯಾಕ?
ನಾನೆಲ್ಲ ಎಳ್ಕೊಂಡು ಹೋಗ್ತಾ ಇರೋದು ನನ್ನ ಮಗಳನ್ನ, ನೀನು ಎಳ್ಕೊಂಡು ಹೋಗ್ತಾ ಇರೋದು. ಕರ್ಕೊಂಡೋಗೆ ನಿನ್ನ ಮಗನ.
ಎದ್ದಳ.
ಮಾವ್ ಓ ನೀನು, ಓ ನೀನು ಹೇಳ್ದಂಗೆಲ್ಲ ಮಾರಕ್ ನಮ್ ಕೈಲ ಆಲಮ್ಮ. ಬಾಯ್ ಚಂದ ಹೋಗಕ್ ನೀನು ಇಲ್ಲಿಂದ. ಓ ಹೆಂಗೆ ಅಬಿತಾ ಇದೆ ಅತ್ತೆ ಇದ್ದದಾಗ ಮಾತಾಕುದಂತೆ, ತೇ ಇದ್ದದಾಗ ಆಟ ಹಾಕುದಂತೆ. ಒಂದ್ ನೀನ ನಮ್ಮ ಅಣ್ಣ ಹೇಳ್ದಂಗೆ ನಾವು ಕೇಳೋದು, ನೀನ್ ಹೇಳ್ದಂಗೆ ಕೇಳಲ್ಲ ನಾನು.
ಇವ್ರಿಗೇನು ಬಂದಿರೋದು ಹಿಂಗೆ ಹೊಡ್ಲಾಡ್ಕೊಂತವ್ರೆ? ಅಯ್ಯೋ, ನಮ್ಮ ಕಾಲದಾಗ ಮೂಗ್ ಪಿಕ್ಚರ್ ಬರುತ್ತು, ಹಂಗಾಯ್ತು ಕತೆ. ಅದೇನೋ ಮಾತಿಲ್ಲ ಕತಿಲ್ಲ, ಸುಮ್ ಸುಮ್ಮನೆ ಬಡ್ಕೊಂತವ್ರೆ. ಹೋಗತ್ತಾ ಬಿದ್ದಿರಿಲ್ಲೇ ಬಿದ್ದಿರಾ, ತಿರ್ಗಿ ಅದು ಕಚ್ಚಿದ್ದು ಇದು ಕಚ್ಚು ಅಂತ ಬಾ, ಬೀಳ್ತಾವ್ ನಿನ್ ಕೆಟ್ಗಳು.
ಓ ನೀನ.
ಇಲ್ಲ ಇಲ್ಲ, ಇನ್ನ ಮೈಸೂರು ಪಾಕ್ ಎತ್ಕೊಂಡಿಲ್ಲ.
ನಿಂದೊಂದು ತಲೆನೋವು.
ಮೈಸೂರು ಪಾಕ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಓದ್ತಾ ಇರೋದು. ವಾಸಮನ್ ಬೀಗ ತೆಗಿತಾವ ಅಂತೇಳಿ ನಾನು ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀನಿ. ಇಲ್ಲ ಬರ ಬರ, ವಾಸಮನಕ್ಕೆ ಹೋಗೋಣ. ಮುಂದುವರಿಯುವುದು.